ಇತ್ತ ಸುದೀಪ್ ಅವರ ಮುಂದೆ ಸಂಗೀತ ತಲೆಬುರುಡೆಗೆ ಹೊಡೆದಂಥ ನಮ್ಮ ವಿನಯ್ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಏನು ಹೇಳ್ತೀನಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತ ಸಂಗೀತಕ್ಕೆ ಒಂದು ಟಾಸ್ಕನ್ನು ಕೂಡ ಕೊಡ್ತಾರೆ ಸುದೀಪ್ ಅವರು. ನಿಮಗೆ ಯಾರ ಮೇಲೆ ಕೋಪ ಜಾಸ್ತಿ ಇದೆ ಅವ್ರ ಮೇಲೆ ಆ ಮಡಿಕೆಗೆ ಅವರ ಫೋಟೋ ಅಂಟಿಸಿ ನೀವು ಹೊಡಿಬೋದು ಅಂತ ಕೂಡ ಇಡೀ ಮನೆ ಮಂದಿಗೆ ಹೇಳ್ತಾರೆ. ಅದರಂತೆ ಸಂಗೀತ ಎಕ್ಸ್ಪೆಕ್ಟೆಡ್ ಆಗಿ ತುಕಾಲಿ ಮಾಡ್ಬೋದು ಅಂದ್ಕೊಂಡಿದ್ವಿ ಅಥವಾ ವಿನಯ್ದು ಅಂತ ಹೇಳ್ಬೋದು. ಅದೇ ವಿನಯ್ಗೆ ಕೊಟ್ಟು ಹೊಡೆದು ಸಾಕಷ್ಟು ಕಾರಣಗಳನ್ನು ಕೂಡ ಕೊಟ್ಟರು. ನಂತರ ವಿನಯ್ನು ಕೂಡ ಅದೇ ರೀತಿ ಫೋಟೋ ಇಟ್ಟು ಎದ್ದೋಗ್ಬೇಕಾದ್ರೆ ಸುತ್ತಿಗೆನ ಎತ್ಕೊಂಡು ಸಂಗೀತ ತಲೆಗೆ ಹೊಡೆಯೋ ರೀತಿಯೇ ಹೋಗ್ತಾರೆ. ಆಮೇಲೆ ನಂತರ ಹೋಗ್ಬಿಟ್ಟು ಜೋರಾಗಿ ಹೊಡೆದಿದ್ದ ಫೋರ್ಸಿಗೆ ಪುಡಿ ಪುಡಿಯಾಗಿ ಹೋಗುದು. ಏನ್ರಿ ಅಲ್ಲಿ ಹೊಡೆಯೋ ಬದಲು ಇಲ್ಲಿ ಹೊಡೆದ್ಬಿಟ್ಟಿದ್ದೀರಾ, ಏನಾದರೂ ಹಂಗಾರೆ ಇದೇ ತಲೆಯಲ್ಲಿ ಹೊಡೆದ್ಬಿಟ್ಟಿದ್ರೆ ನಮ್ಮ ಸಂಗೀತ ತಲೆ ಪುಡಿ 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 ಆಗ್ಬಿಡೋದು ನಾವು ಪಾಪ ಅಲ್ವಾ, ಅಷ್ಟೊಂದು ಕೋಪ ಇಟ್ಟಿದ್ದೀರಲ್ರಿ, ಏನ್ರಿ ಮಾಡಿದ್ರಂಥದ್ದು ನಿಮಗೆ ಅಂತ ಹೇಳಿ ಹೇಳಿದಾಗ, ಏನು ಮಾಡಿಲ್ಲ ಅಂತ ಕೇಳಿ ಸರ್ ನೀವು ಅಷ್ಟೇ, ಏನು ಮಾಡಿದ್ರು ಅಂತ ಕೇಳೋದಕ್ಕಿಂತ ಏನು ಮಾಡಿಲ್ಲ ಅಂತ ಕೇಳಿದ್ರೆ ಸಾಕಷ್ಟು ಉತ್ತರ ಕೊಡ್ಬೋದು. ಇನ್ನು ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ ಒಂದು ಉತ್ತರನೂ ಅವರಿಂದ ಸಿಗೋದಿಲ್ಲ. ಯಾಕೆಂದರೆ ಅವರಿಂದ ಒಂದೇ ಒಂದು ಕೂಡ ನನಗೆ ಒಳ್ಳೇದಾಗಿದೆ ಅಂತ ಇಲ್ಲ ಅಂತಂದಾಗ, ಅದಕ್ಕಿಂತಲೂ ಆಶ್ಚರ್ಯ ಸಂಗೀತಕ್ಕೆ ಏನು ಅನಿಸಿದ್ದು ಅಂದರೆ ಕಾರ್ತಿಕ್ಗೆ ಅವಳ ತಲೆಗೆ ಹೊಡೆದಿದ್ದು.